ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋ ಒಂದು ರೆಸಿಪಿ ಜೊತೆ ಶುರು ಮಾಡ್ತಾ ಇದ್ದೇನೆ. ಈ ವಿಡಿಯೋ ಸೋಮವಾರದ ವಿಡಿಯೋ ಆಗಿರುತ್ತೆ. ಸೋಮವಾರದ ಬೆಳಿಗ್ಗೆಯ ತಿಂಡಿಗೆ ನಾನು ದಾಲ್ ಕಿಚಡಿ ಮಾಡ್ಕೊಂಡಿದ್ದೆ. ದಾಲ್ ಕಿಚಡಿಯನ್ನು ನಾನು ಯಾವ ರೀತಿ ಮಾಡ್ಕೊಳ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಬನ್ನಿ ರೆಸಿಪಿ ನೋಡ್ಕೊಂಡು ಬರೋಣ. ಮೊದಲಿಗೆ ನಾನು ಅರ್ಧ ಗ್ಲಾಸ್ ದಾಲು ಜೊತೆಗೆ 1 ಗ್ಲಾಸ್ ಅಕ್ಕಿಯನ್ನು 15 ನಿಮಿಷಗಳ ಕಾಲ ನೆನೆ ಹಾಕ್ತೀನಿ. ಇದನ್ನು ಚೆನ್ನಾಗಿ ತೊಳೆದು ಒಂದು ಕುಕ್ಕರಲ್ಲಿ ಬೇಯುವುದಕ್ಕೆ ಬಿಡ್ತೀನಿ. ಇದೆರಡನ್ನ ಬೇಯಿಸ್ಕೊಳ್ಳೋದಕ್ಕೆ ನಾನು 5 ಗ್ಲಾಸ್ ನೀರು, ಚಿಟಿಕೆ ಅರಸಿನ ಹಾಕಿ 5 ವಿಸಿಲು ಕೂಗಿಸ್ಕೊಳ್ತೀನಿ. ನೆಕ್ಸ್ಟ್ ಇಲ್ಲಿ ನಾನು ದಾಲ್ ಕಿಚಡಿಗೆ ಅಂತ 3/4 ಕಪ್ಪು ಈರುಳ್ಳಿ, ಅರ್ಧ ಕಪ್ಪು ಟೊಮೆಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, 2 ಹಸಿಮೆಣಸು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಪುಲಾವ್ ಎಲೆ, ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನ್ನಷ್ಟು ಗರಂ ಮಸಾಲ, ಆಮೇಲೆ ಒಗ್ಗರಣೆಗೆ ಬೇಕಾಗುವಂಥ ಕರಿಬೇವು, ಸಾಸಿವೆ, ಬ್ಯಾಡಗಿ ಮೆಣಸು, ಜೊತೆಗೆ 1 ಸ್ಪೂನ್ನಷ್ಟು ಜೀರಿಗೆ ಕೂಡ ತಗೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಕುಕ್ಕರಿದು ಸ್ಟೀಮ್ ಕೂಡ ರಿಲೀಸ್ ಆಗಿತ್ತು. ತುಂಬ ಚೆನ್ನಾಗಿ ದಾಲ್ ಮತ್ತು ಅಕ್ಕಿ ಕೂಡ ಬೆಂದಿತ್ತು. ನೆಕ್ಸ್ಟ್ ಇಲ್ಲಿ ದಾಲ್ ಕಿಚಡಿ ಮಾಡ್ಕೊಳ್ಳೋದಕ್ಕಿಂತ ಒಂದು ದೊಡ್ಡ ಕಡಾಯಿ ತಗೊಂಡಿದ್ದೀನಿ. ಒಗ್ಗರಣೆಗಿಂತ ಸ್ವಲ್ಪ ತೆಂಗಿನ ಎಣ್ಣೆ ಹಾಕಿದ್ದೀನಿ. ತೆಂಗಿನ ಎಣ್ಣೆ ಸ್ವಲ್ಪ ಬಿಸಿ ಆದ ಕೂಡಲೇ ಒಗ್ಗರಣೆಗೆ ಬೇಕಾಗುವಂತಹ ಸಾಸಿವೆ, ಬ್ಯಾಡಗಿ ಮೆಣಸು, ಜೀರಿಗೆ ಜೊತೆಗೆ ಕರಿಬೇವನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡಿ ಇಟ್ಕೊಂಡಾದ್ಮೇಲೆ ಆಲ್ರೆಡಿ ಜಜ್ಜಿಟ್ಟಂತಹ ರೆಡಿ ಮಾಡಿಟ್ಕೊಂಡಿರುವಂತಹ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ಇದರ ಹಸಿ ವಾಸನೆ ಹೋಗುವವರೆಗೂ ಫ್ರೈ ಮಾಡ್ಕೊಂಡಾದ್ಮೇಲೆ ಹೆಚ್ಚಿಟ್ಟಿರುವಂತಹ ಈರುಳ್ಳಿಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೇನೆ. ಇಲ್ಲಿ ಈರುಳ್ಳಿ ಸ್ವಲ್ಪ ಗೋಲ್ಡನ್ ಕಲರ್ ಬರುವವರೆಗೂ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ಇದು ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಟೊಮೆಟೊವನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೇನೆ. ಟೊಮೆಟೊ ಇಲ್ಲಿ ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಎಲ್ಲವನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ 5 ನಿಮಿಷಗಳ ಕಾಲ ಇದು ಚೆನ್ನಾಗಿ ಬೇಯುವುದಕ್ಕೆ ಅಂತ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಬಿಟ್ಟಿರ್ತೀನಿ. ನೆಕ್ಸ್ಟ್ ಇಲ್ಲಿ ದಾಲ್ ಕಿಚಡಿಗೆ ಫೈನಲ್ ಆಗಿ ಹಾಕೊಳ್ಳೋದಕ್ಕಿಂತ ಸ್ವಲ್ಪ ಬಿಸಿ ನೀರನ್ನು ಕೂಡ ಸಪ್ರೇಟ್ ಪಾತ್ರದಲ್ಲಿ ಕಾಯಿಸ್ಕೊಳ್ತಾ ಇದ್ದೀನಿ. ಏನಕ್ಕೆ ಅಂದರೆ ತುಂಬ ಈಸಿ ಆಗುತ್ತೆ. ತಣ್ಣೀರು ಹಾಕೊಂಡ್ರೆ ದಾಲ್ ಕಿಚಡಿ ರೆಡಿ ಆಗೋದಕ್ಕೆ ತುಂಬ ಟೈಮ್ ತಗೊಳುತ್ತೆ ಅಂತ ಸಪ್ರೇಟಾಗಿ ನಾನು ನೀರನ್ನು ಕಾಯಿಸ್ಕೊಳ್ಳೋದು. ಹಸಿಮೆಣಸೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಟೊಮೆಟೊ ಕೂಡ ಚೆನ್ನಾಗಿ ಬೆಂದಾದ್ಮೇಲೆ ಇಲ್ಲಿ ಆಲ್ರೆಡಿ ಬೇಯಿಸಿಟ್ಕೊಂಡಿರುವಂತಹ ದಾಲ್ ಮತ್ತು ಅಕ್ಕಿಯನ್ನು ಕೂಡ ಇಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ನೆಕ್ಸ್ಟ್ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಡ್ರೈ ಡ್ರೈ ಇದ್ದರೆ ನಾನು ಆವಾಗಲೇ ಬಿಸಿನೀರನ್ನು ಕಾಯಿಸಿದ್ದೆ ಅಂತ ಹೇಳ್ದೆ ಅಲ್ಲ, ಅದನ್ನು ಕೂಡ ನಾನಿಲ್ಲಿ ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಇವತ್ತು ಸೋಮವಾರ, ರಾಘವನಿಗೆ ಸ್ಕೂಲ್ ಬೇರೆ ಇವತ್ತಿಂದಾನೇ ಸ್ಟಾರ್ಟ್. ಮೊನ್ನೆ ಮೇ 29ಕ್ಕೆ ಶಾಲೆ ಶುರುವಾಗಬೇಕಿತ್ತು. ಆದರೆ ನಮ್ಮ ಊರ ಕಡೆ ಎಲ್ಲ ಸಿಕ್ಕಾಪಟ್ಟೆ ಮಳೆ ಇರೋದ್ರಿಂದ ಶಾಲೆ ಶುರುವಾಗೋದನ್ನು ಪೋಸ್ಟ್ಪೋನ್ ಮಾಡಿದ್ರು. ಜೂನ್ 2ಕ್ಕೆ ಶಾಲೆ ಶುರುವಾಯಿತು. ನೆಕ್ಸ್ಟ್ ಇಲ್ಲಿ ಕಿಚಡಿಗೆ ಸ್ವಲ್ಪ ನೀರು ಕೂಡ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೇನೆ. 1.5 ಸ್ಪೂನ್ನಷ್ಟು ತುಪ್ಪ ಕೂಡ ಸೇರಿಸ್ಕೊಂಡು ಅದಾದ್ಮೇಲೆ ಸ್ವಲ್ಪ ಸ್ಪೈಸಿ ಆಗಿರ್ಲಿ ಅಂತ ಅರ್ಧ ಚಮಚದಷ್ಟು ಅಚ್ಚ ಖಾರದ ಪುಡಿಯನ್ನು ಕೂಡ ಸೇರಿಸ್ಕೊಂಡು ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೇನೆ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಿಜವಾಗ್ಲೂ ತುಂಬ ಟೇಸ್ಟಿಯಾಗಿರುವಂತಹ ಕಿಚಡಿ ಕೂಡ ರೆಡಿ ಆಗಿರುತ್ತೆ. ನಮ್ಮ ಮನೆಯಲ್ಲಂತೂ ನನಗೆ, ಹಸ್ಬೆಂಡಿಗೆ, ಆಮೇಲೆ ರಾಘವನಿಗೆಲ್ಲ ಸಿಕ್ಕಾಪಟ್ಟೆ ಇಷ್ಟ ಇದು. ಭಾರ್ಗವ್ ಕೂಡ ತಿಂತಾನೆ ಖಾರ ಇಲ್ಲದೆ ಇದ್ದರೆ. ಅಮ್ಮ ಅಪ್ಪನಿಗೆ ಆಲ್ರೆಡಿ ನಾನು ತುಂಬ ವೀಡಿಯೋದಲ್ಲಿ ಕೂಡ ಹೇಳ್ಕೊಂಡಿದ್ದೆ, ಅವ್ರಿಗೆ ರೈಸ್ ಐಟಮ್ ಎಲ್ಲ ಇಷ್ಟ ಆಗಲ್ಲ ಅಂತ ಅವರು ನೀರು ದೋಸೆ ತಿಂದಿದ್ರು. ನೆಕ್ಸ್ಟ್ ಇಲ್ಲಿ ನಾನು ರೂಮಿಗೆ ಬಂದು ರಾಘವನ್ನ ಎಬ್ಬಿಸ್ತಾ ಇದ್ದೇನೆ. ಅವನು ಸ್ವಲ್ಪ ಇವಾಗ ಹಾಲಿಡೇಸಲ್ಲೆಲ್ಲ ಸ್ವಲ್ಪ ಲೇಟಾಗಿ ಎದ್ದು ಅಭ್ಯಾಸ ಆಗೋಗಿದೆ. ಒಂದೆರಡು ಸಲ ಎಬ್ಬಿಸಿದ ಮೇಲೆ ಅವನು ಕೂಡ ಎದ್ದು ಫ್ರೆಶ್ ಅಪ್ ಆಗಿ ಬ್ರಷ್ ಮಾಡಿ ಸ್ನಾನ ಕೂಡ ಮಾಡ್ಕೊಂಡು ಬರೋದಕ್ಕೆ ಹೋಗಿದ್ದಾನೆ. ನೆಕ್ಸ್ಟ್ ನಾನಿಲ್ಲಿ ನೋಡಿ, ಇವತ್ತಿನ ನಮ್ಮ ಬೆಳಗ್ಗಿನ ವಾತಾವರಣ ಹಳ್ಳಿದು ತುಂಬ ಚೆನ್ನಾಗಿತ್ತು, ತುಂಬ ತಂಪಾಗಿತ್ತು. ಇವತ್ತು ರಾಘವನಿಗೆ ಫಸ್ಟ್ ಡೇ ಅಲ್ವಾ ಸ್ಕೂಲು, ಹಾಗಾಗಿ ಅವನು ದೇವರ ಪೂಜೆ ಮಾಡ್ಕೊಂಡು ಹೋಗ್ಬೋದು ಅಂತ ದೇವರಿಗೆ ಪೂಜೆಗೆ ಅಂತ ಹೂ ಕೂಡ ಕೊಯ್ತಾ ಇದ್ದೀನಿ. ರಾಘವಂದು ದೇವರ ಪೂಜೆ ಜಪ ಎಲ್ಲ ಮುಗಿಸ್ಕೊಂಡು ಅವನು ಕೂಡ ತಿಂಡಿ ತಿಂದು ಶಾಲೆಗೆ ಹೊರಟ್ಬಿಟ್ಟ. ಆ್ಯಕ್ಚುಲಿ ನಾವು ಇವಾಗ ಕಾರನ್ನು ಸ್ವಲ್ಪ ಮೇಲ್ಗಡೆ ಇಟ್ಟಿರ್ತೀವಿ. ಅಂಗಳದಲ್ಲಿ ತುಂಬ ಕೆಸರು ತುಂಬಿಕೊಂಡು ಟಯರಿಗೆ ಕೆಸರಾಗಿ ಮೇಲೆ ಹತ್ತೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ನಡ್ಕೊಂಡು ಕಾರ್ ಇರುವಲ್ಲಿಗೆ ಹೋಗಿ ಅಲ್ಲಿಂದ ಮತ್ತೆ ಸ್ಕೂಲ್ ಬಸ್ಸನ್ನು ಪಿಕ್ ಮಾಡ್ತಾರೆ. ರಾಘವನಿಗೆ ಫಸ್ಟ್ ಡೇ ಯೂನಿಫಾರ್ಮ್ ಹಾಕಿ ಶಾಲೆಗೆ ಕಳಿಸ್ಬೇಕು ಅಂತ ನನಗೆ ತುಂಬ ಆಸೆ ಇತ್ತು. ಆದರೆ ನಾವು ಸ್ಟಿಚಿಂಗ್ ಕೊಟ್ಟಿರುವಲ್ಲಿ ಪವರ್ ಇಲ್ಲದೇನೆ ಮೆಷಿನ್ ಕೂಡ ರನ್ ಮಾಡೋದಕ್ಕೆ ಕಷ್ಟ ಆಗುತ್ತೆ, ಸ್ಟಿಚಿಂಗ್ ಸ್ವಲ್ಪ ಡಿಲೇ ಆಗ್ಬೋದು ಅಂತ ರಿಕ್ವೆಸ್ಟ್ ಮಾಡಿರೋದ್ರಿಂದ ಟೈಲರು ಇನ್ನೇನು ಮಾಡೋಕ್ಕಾಗುತ್ತೆ ಅಲ್ವಾ, ಸರಿ ಅಂತ ಹೇಳಿದ್ವಿ. ಇನ್ನು 4 ದಿವಸ ಆದಮೇಲೆ ಯೂನಿಫಾರ್ಮ್ ಕೂಡ ರೆಡಿ ಆಗುತ್ತೆ. ಹಸ್ಬೆಂಡ್ ರಾಘವನ್ನ ಸ್ಕೂಲ್ ವ್ಯಾನ್ಗೆ ಡ್ರಾಪ್ ಮಾಡಿ ಹಾಲು ತಗೊಂಡು ಬಂದು ಪೇಟೆಗೆ ಹೋಗೋರಿದ್ರು. ಹಾಗೆ ನಾನು ಮತ್ತೆ ಅಪ್ಪ ಸೇರಿಕೊಂಡು ಇಲ್ಲಿ ಕೊಕ್ಕವನ್ನ ಒಡೆದು ಶಾಪಿಗೆ ಮಾರುವುದಕ್ಕೆ ಅಂತ ರೆಡಿ ಮಾಡಿಟ್ವಿ. ನೋಡಿ, ಇವಾಗ ನಾನಿಲ್ಲಿ ತೋರಿಸ್ತಾ ಇರುವಂತಹ ಒಂದು ಕ್ಲಿಪ್ಪಿಂಗ್ಸ್, ನವಿಲು ತುಂಬಾ ನಮ್ಮ ಮನೆ ಹತ್ರದಲ್ಲಿ ಕೂಗ್ತಾ ಇರತ್ತೆ. ತೋಟದಲ್ಲಿ, ಗುಡ್ಡದಲ್ಲಿ, ನಮ್ಮ ಮನೆ ಅಕ್ಕಪಕ್ಕ ತುಂಬಾ ತುಂಬಿಕೊಂಡಿದೆ. ತುಂಬಾ ಜೋರಾಗಿ ಕೂಡ ಕೂಗುತ್ತೆ. ಆವಾಗ ಭಾರ್ಗವ ಸ್ವಲ್ಪ ಹೆದರ್ಕೊಂಡ್ ಬಿಡ್ತಾನೆ. ನೆಕ್ಸ್ಟ್ ನಾನಿಲ್ಲಿ ಮಧ್ಯಾಹ್ನದ ಅಡಿಗೆ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ. ನಾನು ರೆಸಿಪಿ ಎಲ್ಲ ಏನು ಶೇರ್ ಮಾಡ್ಕೊಂಡಿಲ್ಲ. ಸೌತೆಕಾಯಿದು ಹುಳಿ ಮೇಲಾರ ಮಾಡ್ಕೊಂಡಿದ್ದೆ. ಜೊತೆಗೆ ಈ ವರ್ಷದ ಲಾಸ್ಟ್ ಕಾಟು ಮಾವಿನ ಹಣ್ಣಿನ ಗೊಜ್ಜಿ ಕೂಡ ಮಾಡ್ಕೊಂಡಿದ್ದೆ. ನೆಕ್ಸ್ಟ್ ಮಧ್ಯಾಹ್ನ ಊಟ ಆದಮೇಲೆ ಸಂಜೆಯವರೆಗೆ ಯಾವುದೇ ವಿಡಿಯೋ ಕೂಡ ಶೂಟ್ ಮಾಡ್ಕೊಂಡಿಲ್ಲ. ನೆಕ್ಸ್ಟ್ ನಾನಿಲ್ಲಿ ಸಂಜೆಯ ಟೈಮು 4 ಗಂಟೆಯ ಟೈಮಿಗೆ ವಿಡಿಯೋವನ್ನು ಶೂಟ್ ಮಾಡ್ಕೊಳ್ತಾ ಇರೋದು. 2 ದಿವಸಕ್ಕಿಂತ ಮುಂಚೆ ತೋಟದಲ್ಲಿ ಹಲಸಿನಕಾಯಿ ಬೆಳೆದಿತ್ತು ಅಂತ ತಗೊಂಡು ಬಂದಿಟ್ಟಿದ್ದೆ. ಇವಾಗ ಇದು ಹಲಸಿನಕಾಯಿ ಹಣ್ಣು ಕೂಡ ಆಗಿತ್ತು, ತಿನ್ನೋದಕ್ಕಾಗುತ್ತೆ. ರಾಘವನಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಹಲಸಿನ ಹಣ್ಣು. ಹಾಗೆ ಇಲ್ಲಿ ಕೊರಿತಾ ಇದ್ದೇನೆ, ಅವನು ಶಾಲೆಯಿಂದ ಬರುವ ಟೈಮಲ್ಲಿ ತಿನ್ನೋದಕ್ಕೆ ಕೊಡ್ಬೋದು ಅಂತ. ನಾನು ಸ್ವಲ್ಪ ಮೇಲಿಂದ ಇಲ್ಲಿ ಹಲಸಿನಕಾಯಿ ಹಾಕಬೇಕಿದ್ರೆ ಮೆಟ್ಟಿಕತ್ತಿ ಸ್ವಲ್ಪ ತುಂಡಾಗೋಯ್ತು. ತುಂಬ ಹಳೆಯ ಮೆಟ್ಟಿಕತ್ತಿ ಇದು. ಹಲಸಿನ ಹಣ್ಣು ಅಂತೂ ತುಂಬ ರುಚಿಯಾಗಿತ್ತು. ನಮ್ಮ ತೋಟದಲ್ಲಿ ಇದು ಫಸ್ಟ್ ಟೈಮ್ ಆಗಿರೋದು. ಬೇರೆಲ್ಲ ತೋಟದಲ್ಲಿ ಇತ್ತು, ಮೇಲೆ ಮೇಲೆ ಇತ್ತು, ತೆಗೆಯುವುದಕ್ಕಾಗಿರ್ಲಿಲ್ಲ. ಇದು ನನಗೆ ಕೊಕ್ಕೆಯ ಸಹಾಯದಿಂದ ತೆಗೆಯುವಷ್ಟೇ ಎತ್ತರದಲ್ಲಿತ್ತು. ಹಾಗೆ ನಾನು ತಗೊಂಡು ಬಂದು ಇಟ್ಟಿರೋದು. ಈ ವಿಡಿಯೋದಲ್ಲಿ ಸೋಮವಾರದ ದಿನ ನಾನು ಯಾವ ಯಾವ ಥರ ಟೈಮ್ ಸ್ಪೆಂಡ್ ಮಾಡಿದ್ದೆ, ಏನೇನು ಮಾಡ್ಕೊಂಡಿದ್ದೆ ಅನ್ನೋದನ್ನು ನಿಮ್ಮ ಜೊತೆ ತುಂಬ ಸಣ್ಣದಾಗಿ ಶೇರ್ ಮಾಡ್ಕೊಂಡಿದ್ದೀನಿ. ತುಂಬ ಲಾಂಗ್ ಎಲ್ಲ ಕ್ಲಿಪ್ಪಿಂಗ್ಸನ್ನು ಆ್ಯಡ್ ಮಾಡ್ತಾ ಹೋದರೆ ವಿಡಿಯೋ ಕೂಡ ಲಾಂಗ್ ಆಗುತ್ತೆ, ಆಮೇಲೆ ನಿಮಗೆ ನೋಡೋದಕ್ಕೂ ಕೂಡ ಬೋರ್ ಆಗುತ್ತೆ. ಮೇನ್ ಮೇನ್ ಆಗಿರುವಂತಹ ಕ್ಲಿಪ್ಪಿಂಗ್ಸನ್ನು ಸೇರಿಸ್ಕೊಂಡು ಒಂದು ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರೋದು. ನಮಗೆ ಈ ವರ್ಷ ಈ ಹಲಸಿನ ಹಣ್ಣಿಂದು ಕೊಟ್ಟಿಗೆ ಆಮೇಲೆ ಸುಟ್ಟವೆಲ್ಲ ಮಾಡ್ತೀವಿ, ಅದೆಲ್ಲ ಯಾವುದೂ ಆಗಿಲ್ಲ. ಫಸ್ಟ್ ಟೈಮ್ ಇದು ಸಿಕ್ಕಿರೋದು ಅಂತ ಆವಾಗಲೇ ಹೇಳಿದೆ. ನೆಕ್ಸ್ಟ್ ಯಾವುದಾದ್ರೂ ಹಲಸಿನ ಹಣ್ಣು ಸಿಕ್ಕಿದ್ರೆ ರೆಸಿಪಿ ಕೂಡ ಶೇರ್ ಮಾಡ್ಕೋತೀನಿ. ನೆಕ್ಸ್ಟ್ ಇಲ್ಲಿ ರಾಘವ್ ಕೂಡ ಶಾಲೆಯಿಂದ ಬಂದ, ಹಸ್ಬೆಂಡ್ ಕರ್ಕೊಂಡು ಬಂದರು. ರಾಘವ್ ಅಂತೂ ಸಿಕ್ಕಾಪಟ್ಟೆ ಟಯರ್ಡ್ ಆಗಿದ್ದ. ಅವ್ನಿಗೆ ಇವತ್ತು ಸ್ಕೂಲಲ್ಲಿ PT ಇತ್ತಂತೆ, ಕ್ರಿಕೆಟ್ ಆಡಿ ಅವನಿಗೂ ಕೂಡ ಸಿಕ್ಕಾಪಟ್ಟೆ ಸುಸ್ತಾಯಿತು. ಬಂದು ಸುಮ್ಮನೆ ಒಂದೆರಡು ನಿಮಿಷ ಅಲ್ಲಿ ಸಿಟೌಟಲ್ಲಿ ಮಲ್ಕೊಂಡ. ಭಾರ್ಗವ್ ಕೂಡ ತುಂಬ ಬೋರ್ ಆಗಿತ್ತು. ಇಷ್ಟು ದಿವಸ ಅಣ್ಣ ಕೂಡ ಇದ್ದ ಅಲ್ವಾ ಮನೆಯಲ್ಲಿ, ಅವನಂತೂ ಸಿಕ್ಕಾಪಟ್ಟೆ ಹಠ ಮಾಡ್ತಾ ಇದ್ದ ಮಧ್ಯಾಹ್ನ ನಿದ್ದೆಯಿಂದ ಎದ್ಮೇಲೆ. ನೆಕ್ಸ್ಟ್ ರಾಘವ ಶಾಲೆಯಿಂದ ಬಂದು ಫ್ರೆಶ್ ಅಪ್ ಎಲ್ಲ ಆಗಿ ಅನ್ನ ಸಾಂಬಾರು ಊಟ ಮಾಡ್ದ. ಅದಾದಮೇಲೆ ಹಲಸಿನ ಹಣ್ಣು ತಿಂದ. ನೆಕ್ಸ್ಟ್ ನಾನು ವಿಡಿಯೋವನ್ನು ಅಲ್ಲಿಗೆ ಸ್ಟಾಪ್ ಮಾಡಿದೆ. ಅದಾದಮೇಲೆ ರಾತ್ರಿ ಊಟ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ನಾನು ವಿಡಿಯೋವನ್ನು ಕಂಟಿನ್ಯೂ ಮಾಡ್ಕೊಳ್ತಾ ಇರೋದು. ನೆಕ್ಸ್ಟ್ ಇಲ್ಲಿ ರಾಘವನ ಸ್ಟಡಿ ರೂಮಲ್ಲಿ ಡ್ರೆಸ್ ಮಡಚೋದಕ್ಕೆ ಅಂತ ಬಂದಿದ್ದೀನಿ. ನಾನು ಡೇ ಟೈಮಲ್ಲಿ ಈ ಥರ ಡ್ರೆಸ್ ಮಡಚುವ ಕೆಲಸ ಎಲ್ಲ ಮಾಡ್ಕೊಳ್ಳಲ್ಲ, ನಂಗೆ ಅದು ಟೈಮ್ ವೇಸ್ಟ್ ಅಂತ ಅನಿಸುತ್ತೆ. ಅಂದರೆ ಡೇ ಟೈಮಲ್ಲಿ ನನಗೆ ಹೊರಗಡೆ ತೋಟದ ಕೆಲಸ ಇದೆಲ್ಲ ಇರುತ್ತೆ ಅಲ್ವಾ, ಆ ಕೆಲಸ ಎಲ್ಲ ಮುಗಿಸ್ಕೊಳ್ತೀನಿ. ಕತ್ಲಾದ್ಮೇಲೆ ಡ್ರೆಸ್ ಮಡಚುವ ಕೆಲಸ, ರಾಘವನ ಶಾಲೆ ಬೇರೆ ಇನ್ನು ಶುರುವಾಯಿತು, ಆ ಕೆಲಸ ಎಲ್ಲ ಆಮೇಲೆ ಇಟ್ಕೋತೀನಿ. ನೆಕ್ಸ್ಟ್ ಡ್ರೆಸ್ ಎಲ್ಲ ಮಡಚಿಟ್ಟಾದಮೇಲೆ ರಾಘವನ ಸ್ಕೂಲ್ ಬುಕ್ಸಿಗೆ ಬೈಂಡಿಂಗ್ ಬೇರೆ ಹಾಕೋದಿತ್ತು. ತುಂಬ ದಿನದಿಂದ ಅದು ಕೂಡ ಪೆಂಡಿಂಗ್ ಇತ್ತು, ಅದನ್ನು ಕೂಡ ಮುಗಿಸ್ಕೊಳ್ಬೇಕಾಗಿತ್ತು ನಾನು. ನೆಕ್ಸ್ಟ್ ತುಂಬ ಜನ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದೀರಾ, ಅದು ತುಂಬ ಖುಷಿ ಇದೆ. ಆದರೆ ಅದರ ಜೊತೆಗೆ ಒಂದು ಬೇಜಾರು ಕೂಡ ಇದೆ. ವೀಡಿಯೋಸನ್ನು ನೋಡ್ತಾ ಇದ್ದೀರಾ, ಬಟ್ ವಿಡಿಯೋ ನಿಮಗೆ ಇಷ್ಟ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಲೈಕ್ ಮಾತ್ರ ಕೊಡ್ತಾ ಇಲ್ಲ. ನೀವು ಲೈಕ್ ಕೊಡೋದ್ರಿಂದ ನನ್ನ ವೀಡಿಯೋಸನ್ನು ಇನ್ನೊಂದಿಷ್ಟು 4 ಜನರಿಗೆ ಕೂಡ ತಲುಪುತ್ತೆ. ಅವರ ಪ್ರೀತಿ ಮತ್ತು ಸಪೋರ್ಟ್ ಕೂಡ ನಮಗೆ ಸಿಗುತ್ತೆ. ನಮ್ಮಂಥ ಸಣ್ಣ ಯೂಟ್ಯೂಬರ್ಸ್ ನಿಮ್ಮ ಪ್ರೀತಿ ಸಪೋರ್ಟಿಂದಾನೇ ಬೆಳೆಯೋದಕ್ಕೆ ಸಾಧ್ಯ. ನಿಮ್ಮ ಪ್ರೀತಿ ಸಪೋರ್ಟ್ ಇದ್ರೇ ನಾವು ಮೋಟಿವೇಟ್ ಆಗ್ತೀವಿ. ಇದರಿಂದ ನಾವು ಕೂಡ ಒಳ್ಳೊಳ್ಳೆ ಕಂಟೆಂಟನ್ನು, ಇನ್ಫಾರ್ಮೇಟಿವ್ ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಸಾಧ್ಯ. ಆದ್ದರಿಂದ ದಯವಿಟ್ಟು ವಿಡಿಯೋವನ್ನು ಪೂರ್ತಿ ನೋಡಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇನ್ನು ನಿಮಗೆ ನನ್ನ ವಿಡಿಯೋಸ್ ಇಷ್ಟ ಆಯಿತು ಅಂತಂದರೆ ಕಮೆಂಟ್ ಕೂಡ ಮಾಡಿ, ನಾನು ರಿಪ್ಲೈ ಖಂಡಿತ ಮಾಡ್ತೀನಿ. ಫೈನಲಿ ಅವನ ಸ್ಕೂಲ್ ಬುಕ್ಕಿಗೆ ಬೈಂಡಿಂಗ್ ಕೂಡ ಹಾಕಾಯಿತು. ನೋಟ್ಬುಕ್ಕಿಗೆ ಬೇರೆ, ಟೆಕ್ಸ್ಟ್ ಬುಕ್ಕಿಗೆ ಬೇರೆ ಬೇರೆ ಬೈಂಡಿಂಗ್ ಕೊಟ್ಟಿದ್ರು. ಹಾಗೆ ರೆಡಿ ಕೂಡ ಮಾಡಿಕೊಂಡು ಅವನ ಸ್ಕೂಲ್ ಬ್ಯಾಗಿಗೆ ಬುಕ್ಸನ್ನೆಲ್ಲ ತುಂಬಿ ಬ್ಯಾಗನ್ನು ಕೂಡ ರೆಡಿ ಮಾಡಿಟ್ಟಿದ್ದೆ. ಡೈಲಿ ಅವನೇ ಸ್ಕೂಲು ಬ್ಯಾಗಿಗೆ ಬುಕ್ಸನ್ನೆಲ್ಲ ಹಾಕಿ ರೆಡಿ ಮಾಡ್ತಾನೆ. ಬುಕ್ಸಿಗೆ ಬೈಂಡಿಂಗ್ ಎಲ್ಲ ಹಾಕೋದಕ್ಕೆ ಇರೋದ್ರಿಂದ ಬೈಂಡಿಂಗ್ಸ್ ಎಲ್ಲ ಹಾಕಿ ಆದಮೇಲೆ ನಾನು ಸ್ಕೂಲ್ ಬ್ಯಾಗನ್ನು ರೆಡಿ ಮಾಡ್ತೀನಿ ಅಂತ ರಾಘವನ್ಗೆ ಹೇಳಿದ್ದೆ. ರಾಘವ ಮತ್ತು ಭಾರ್ಗವ ಆಲ್ರೆಡಿ ಅವರ ಅಪ್ಪನ ಜೊತೆ ನಿದ್ದೆ ಮಾಡಿದ್ರು.
ನೆಕ್ಸ್ಟ್ ನಾನು ಈ ವಿಡಿಯೋವನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಆವಾಗಲೇ ಹೇಳಿದ ಹಾಗೆ ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ವ್ಯಾಲ್ಯೂಬಲ್ ಸಜೆಷನ್ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸಿಗ್ತೀನಿ ಇನ್ನೊಂದು ವ್ಲಾಗಲ್ಲಿ. ಅಲ್ಲಿಯವರೆಗೂ bye, take care, love you all.